ಕೋಲಾರ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ರೈತ ಬಂಧುಗಳಲ್ಲಿ ನನ್ನ ನಮಸ್ಕಾರಗಳು. ನೋಡಿ, ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ಇವತ್ತು ಹೈನುಗಾರಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ರೈತರಿಗೆ ಮಹಾ ಮೋಸವನ್ನು, ವಂಚನೆಯನ್ನು ಮಾಡ್ತಾನೆ ಬರ್ತಾ ಇದೆ ಕಳೆದ 14 ತಿಂಗಳಲ್ಲಿ. ನಮ್ಮ ಸರ್ಕಾರ, BJP ಸರ್ಕಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಪ್ರತ್ಯೇಕ ಮಾಡಿದರು. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದವನ್ನು ಮತ್ತೆ ರದ್ದು ಮಾಡಿ ಕೋಲಾರಕ್ಕೆ ಸೇರಿಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಾಗಿ 17 ವರ್ಷ ಆಗಿದೆ. ಇಲ್ಲಿನ ರೈತರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಲು ಒಕ್ಕೂಟ ಮಾಡಿರೋದು ತಪ್ಪ. ಅದರ ಮೇಲೆ ಇವತ್ತು ಈ ಎರಡೂ ಜಿಲ್ಲೆಗಳಲ್ಲಿ 1 ಲೀಟರ್ ಹಾಲಿಗೆ 34 ರೂಪಾಯಿ 40 ಪೈಸೆ ಒಂದು ಲೀಟ್ರಿಗೆ ರೈತರಿಗೆ ದರವನ್ನು ನಿಗದಿಯಾಗಿತ್ತು. ಹಠಾತ್ತಾಗಿ ಈಗ ಇದೇ ಕೋಮಲ್ನ ಮಂಡಳಿ, ಆಡಳಿತ ಮಂಡಳಿ ಕಾನೂನು ಬಾಹಿರವಾಗಿ ಆಡಳಿತ ಮಂಡಳಿ ಇನ್ನೂ ಕೂಡ ಮುಂದುವರೆದಿದೆ, ಅವರ ಸಮಯ ಅವಧಿ ಮುಗಿದ ಮೇಲೂ ಕೂಡ. ಇಂಥವರು ಈಗ 34 ರೂಪಾಯಿ 40 ಪೈಸೆ ಒಂದು ಲೀಟರ್ಗೆ ಹಾಲಿಗೆ ಏನು ನಿಗದಿಯಾಗಿತ್ತು ಅದನ್ನು ಏಕ್ದಮ್ 2 ರೂಪಾಯಿ ಕಡಿಮೆ ಮಾಡಿದ್ದಾರೆ. ಇವತ್ತು ಇದರ ಜೊತೆಗೆ ಗ್ರಾಹಕರಿಗೆ ಒಟ್ಟು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 1 ಲೀಟರ್ ಹಾಲಿಗೆ 5 ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಹಾಗಾದರೆ ಈ 5 ರೂಪಾಯಿ ಹೆಚ್ಚು ಮಾಡಿದಾಗ ಇದರಲ್ಲಿ ಯಾರು ಹಾಲನ್ನು ಉತ್ಪಾದಿಸ್ತಾ ಇದ್ರು ಅಂತಹ ರೈತರಿಗೆ 1 ರೂಪಾಯಿ ಹೆಚ್ಚು ಮಾಡೋದು ಬಿಟ್ಟು ದರನ ಅವರಿಗೆ ಮೂಲಭೂತವಾಗಿ ಕೊಡ್ತಾ ಇದ್ದಂಥ ದರದಲ್ಲಿ ಕೂಡ 2 ರೂಪಾಯಿ ಕೋತ ಮಾಡಿರುವಂಥದ್ದು, ಕಡಿಮೆ ಮಾಡಿರುವಂಥದ್ದು ರೈತರಿಗೆ ಭಾಳ ಕಷ್ಟ ಆಗಿದೆ. ಹಾಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸಮಸ್ತ ಹಾಲು ಉತ್ಪಾದಕ ನನ್ನ ಅನ್ನದಾತ ರೈತರು ನೀವೆಲ್ಲ ಕೂಡ ನಾಳೆನೇ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ, ಕಚೇರಿ ಆವರಣದಲ್ಲಿ ನಾವೆಲ್ಲ ಕೂಡ ಹೆಚ್ಚಿನ ಜನ ಸೇರೋಣ. ಒಂದು ದಿವಸದ ಉಪವಾಸ ಸತ್ಯಾಗ್ರಹ ಹೋರಾಟವನ್ನು ನಾವು ಮಾಡಿ ಈ ಕಾಂಗ್ರೆಸ್ ಸರ್ಕಾರದ ಕಣ್ಣನ್ನು ತೆರೆಸುವಂಥದ್ದು ಪ್ರಯತ್ನ ಮಾಡಿ ಮತ್ತೆ ರೈತರ ಹಾಲಿನ ದರ ಹೆಚ್ಚಿಗೆ ಮಾಡಬೇಕು. ಅದೇ ರೀತಿ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟವನ್ನು ಬೇರ್ಪಡಿಸಿ ಏನು BJP ಸರ್ಕಾರ ಆದೇಶ ಮಾಡಿತ್ತು ಅದನ್ನು ಮತ್ತೆ ಎತ್ತಿಡಬೇಕು. ನಮಗೆ ಪ್ರತ್ಯೇಕವಾಗಿರ್ತಕ್ಕಂಥ ಹಾಲು ಒಕ್ಕೂಟ ಮುಂದುವರಿಬೇಕು ಅನ್ನುವಂಥ ಹೋರಾಟ ನಮ್ಮದಾಗುತ್ತೆ. ಅದಕ್ಕೆ ನಾನು ಮನವಿ ಮಾಡಿ ತಮ್ಮನ್ನೆಲ್ಲ ಕೂಡ ಕೇಳ್ತೀನಿ, ಹೆಚ್ಚಿನ ರೈತ ಬಂಧುಗಳು ನನ್ನ ಜೊತೆ ನಾಳೆ ಒಂದು ದಿವಸದ ಮಟ್ಟಿಗೆ ನಾವು ಉಪವಾಸ ಸತ್ಯಾಗ್ರಹವನ್ನು ಜಿಲ್ಲಾಧಿಕಾರಿಗಳ ಕಚೇರಿಯ ಆವರಣದಲ್ಲಿ ನಾವೆಲ್ಲ ಕೂಡ 10 ಗಂಟೆ ಸರಿಯಾಗಿ ಸೇರೋಣ ಅಂತ ತಮಗೆಲ್ಲ ಕೂಡ ಮನವಿ ಮಾಡ್ತೀನಿ. ನಮಸ್ಕಾರ.